ಇಂದಿನ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತ ಈ ಸಹಸ್ಪಂದನ ಮಾಡಿರುವಂತ ಅಕ್ಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷರಾದಂಥ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿರುವಂತಹ ಸೋದರ ದೇವರತ್ ಕರಂಜೆ, ಗೌರವ ಕೋಶ ಕೋಶಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ್ ಅವರಿಗೂ ಸಹ ಈ ಕಾರ್ಯಕ್ರಮ ಸ್ವಾಗತ ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿದಂತ ನನ್ನ ಪತ್ರಿಕಾ ಮಾಧ್ಯಮದ ಸೋದರಿಗೂ ಸಹ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಈ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ನನ್ನನ್ನು ಸ್ವಾಗತ ಮಾಡಲು ಅನುವು ಮಾಡಿಕೊಡುತ್ತಾ ಎಲ್ಲ ನನ್ನ ಹಿರಿಯ ಅಣ್ಣಂದಿರಿಗೂ ಹಾಗೂ ಸಹೋದರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಸ್ವಾಗತ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಿದ್ದಾರೆಡ್ಡಿ ನಾರವರು ಬಂದು ಪುಸ್ತಕವನ್ನು ಕೊಟ್ಟು ಸ್ವಾಗತಿಸಬೇಕಂತ ನಾನು ಸರಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಯಾವಾಗಲೂ ಹೊಸದನ್ನ ಆಲೋಚಿಸುವ ಮತ್ತು ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂತಹ ಪ್ರಕ್ರಿಯೆಗಳು ಬಹಳ ಕಾಲದಿಂದ ನಡೆದಿರ್ತಕ್ಕಂಥದ್ದೇ. ಆ, ಈ ಪರಿಧಿಯನ್ನು ಬಿಟ್ಟು ನಾನು ಹೊರಗೆ ಮಾತಾಡೋದಾದ್ರೆ, ಮುನೀಶ್ ಮೌದ್ಗಿಲ್ ಅವರಿದ್ದಾಗ ಬೀದರ್ನಲ್ಲಿ ಸಕಾಲ ಅಂತ ಒಂದು ಕಾನ್ಸೆಪ್ಟನ್ನು ಆರಂಭ ಮಾಡಿದರು. ಅದು ಸದನದಲ್ಲಿ ಚರ್ಚೆಯಾಗಿ ಇಡೀ ರಾಜ್ಯಕ್ಕೆ ವಿಸ್ತಾರ ಆಯಿತು. ಇತ್ತೀಚೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಂದಾಗ ನೀವೆಲ್ಲ ಪತ್ರಿಕೆ ಓದಿರಿ ಅಂತ ಅಂದ್ಕೊಳ್ತೀನಿ. ನಮ್ಮ ಜನಪರ ಕಾಳಜಿಯ ಲಂಗೋಟಿಯವರು ಎಸ್ ಪಿ ಆಗಿ ಬಂದ ಮೇಲೆ ಇಲ್ಲೊಂದು ಅಕ್ಕ ಪಡೆ ಅಂತ ಸ್ಥಾಪನೆ ಮಾಡಿದ್ರು. ಅದು ಬಹುಶಃ ರಾಜ್ಯಕ್ಕೆ ವಿಸ್ತಾರ ಆಗ್ತಕ್ಕಂಥ ಸಾಧ್ಯತೆಗಳಿವೆ ಇಷ್ಟರಲ್ಲೇ. ಹೀಗೆ ಅನೇಕ ಹೊಸತುಗಳಿಗೆ ತೆರೆದುಕೊಳ್ತಕ್ಕಂತಹ ಬೀದರ್ ಈಗ ಸಾಹಿತ್ಯ ವಲಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕವಾಗಿ ಮನೆಗಳಲ್ಲಿ ಮತ್ತು ಅದು ಬಹಳ ಜನಪ್ರಿಯವಾಗಿ ಮತ್ತು ಬಹಳ ಯಶಸ್ವಿಯಾಗಿ ಪೂರೈಸಿ, ಹೊಸ ಅಧ್ಯಕ್ಷರು ಮತ್ತು ಹೊಸ ಚಿಂತನೆಯ ಕ್ರಮದಲ್ಲಿ ಸ್ನೇಹಿತ ಟಿ ಎಂ ಅವರು ಇವತ್ತ ಓದುವ ಮಂಟಪ ಅಂತಕ್ಕಂಥ ಸಾಹಿತ್ಯ ಚಿಂತನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಇದು ನಾವೆಲ್ಲ ಓದಿದೆ, ಒಂಟಿ ಗೂಬೆ ಅಂತ ಅನ್ನೋದಿದೆ, ಲೈಬ್ರರಿಯ ಭೂತ ಅಂತ ಕರೆದಿರ್ತಕ್ಕಂಥದ್ದಿದೆ, ಓದಿ ಓದಿ ಮರಳಾದವರು ಅಂತೆಲ್ಲ ರೇಗಿಸ್ತಕ್ಕಂತಹ ಒಂದು ಸ್ನೇಹ ವಲಯ.
ಪುಸ್ತಕಕ್ಕಿಂತ ಹೆಚ್ಚಿನ ಆತ್ಮ ಸಂಗಾತಿ ಮತ್ತೊಬ್ಬರಿಲ್ಲ, ಪುಸ್ತಕ ಪ್ರೇಮಿ ಸದಾ ಸುಖಿ ಅಂತಕ್ಕಂತಹ ಮಾತು ಕೂಡ ನಮ್ಮ ಮಧ್ಯೆ ಇರ್ತಕ್ಕಂಥದ್ದು. ಹೀಗೆ ಪುಸ್ತಕ ಜ್ಞಾನ ಅಪಾರ ಪ್ರಪಂಚ ಜ್ಞಾನವನ್ನ ನಮಗೆ ತೆರೆದುಕೊಳ್ತಕ್ಕಂಥ ಹೊತ್ತಿನಲ್ಲಿ ಈ ರೀತಿ ಪರ ವಿರೋಧ ಏನೇ ಮಾತಾಡಿದ್ರು ಕೂಡ ಒಂದು ಸೃಜನಶೀಲ ಮನಸ್ಸುಗಳಿಗೆ ಮತ್ತು ಸಂವೇದನಾಶೀಲ ಮನುಷ್ಯರಿಗೆ ಈ ಓದು ಅಂತಕ್ಕಂಥ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಲ್ಪಿಸಿಕೊಡ್ತಾರಲ್ಲ, ಅದಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ಇಂದಿನ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೂ ಮತ್ತು ಪದಾಧಿಕಾರಿಗಳು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಓದುವುದು ಅಂತಂದ್ರೆ ನನಗನ್ಸಿ ಮಟ್ಟಿಗೆ ಅಂದ್ರೆ ಡಿಕ್ಷನರಿ ವರ್ಡು, ಶಬ್ದಕೋಶದ ವರ್ಡು, ಪಠಣ ಮಾಡುವುದನ್ನು, ಅಭ್ಯಾಸ ಮಾಡುವುದನ್ನು, ವಿದ್ಯೆ ಜ್ಞಾನಾರ್ಜನೆ ಮಾಡುವುದನ್ನು ಮತ್ತು ವೇದ ಅಂತಂತಾರೆ. ವೇದ ಯಾಕೆ ಓದುವುದರಾಗ ಬರ್ತ್ರಿ ಅಂದ್ರೆ ಎಂದಿಗೂ ಬದಲಾಗದ ಅರಿವು ಮತ್ತು ತಿಳಿವಳಿಕೆ ಜ್ಞಾನಕ್ಕೆ ವೇದ ವೇದ ಅಂತ ಅನ್ನುವಂಥ ಹೆಸರು ಬಂತು. ಯಾಕೆ ಓದಬೇಕು? ಓದುವುದರಿಂದ ಆಗುವಂಥ ಪರಿಣಾಮ ಏನು ಅಂದ್ರೆ ಏನನ್ನೂ ಬದಲಾವಣೆಯಾಗದಂಥ ವೇದವನ್ನು ಓದುವುದರಿಂದ ನಮ್ಮಲ್ಲಾಗುವಂಥ ಬದಲಾವಣೆ ಏನು? ಸಿದ್ದರಾಮ ಒಂದು ಕಡೆ ಹೇಳ್ತಾರೆ, ಓದುವುದು ಸದ್ಗುಣಕ್ಕಲ್ಲದೆ ಮತ್ತೊಬ್ಬರ ಕಿವಿಯಲ್ಲಿ ಊದುವುದು ಕಲ್ಲವಯ್ಯ. ಅಂದ್ರೆ ಸಿದ್ದರಾಮ ಓದುವುದು ಸದ್ಗುಣಕ್ಕಲ್ಲದೆ ಮತ್ತೊಬ್ಬರ ಕಿವಿಯಲ್ಲಿ ಊದುವುದು ಕಲ್ಲವಯ್ಯ ಅಂದಾಗ ಸದ್ಗುಣ ಅಂದ್ರೆ ಏನು? ಸಚ್ಚಾರಿತ್ರೆ ಅಂತಂದ್ರೆ ಏನು? ಇವತ್ತಿನ ಓದು ಏನು ಆಂತರಿಕ ಓದಾಗಬೇಕಾ, ಏನು ಬಾಹ್ಯ ಓದಾಗಬೇಕು? ಅಂತರಂಗದ ಓದುಗಳೊಳಗೆ ಯಾವ ಕ್ರಿಯೆ ನಡೀತದ, ಬಾಹ್ಯದ ಓದುಗಳೊಳಗೆ ಯಾವ ಕ್ರಿಯೆ ನಡೀತದ? ಈ ಸದ್ಗುಣ ಅಂತಂದ್ರೆ ನಾವೇನಂತೀವಿ? ದಯೆ ಇರಬೇಕು, ಅನು ಅಂತಃಕರಣ ಇರಬೇಕು, ಅನುಕಂಪ ಇರಬೇಕು, ಸಹನೆ ಇರಬೇಕು, ಸ್ನೇಹ ವಾತ್ಸಲ್ಯ ಇರಬೇಕು. ಇವೆಲ್ಲವನ್ನ ವಿಶಾಲವಾದ ಹೃದಯ.
ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ವಿ, ನೀವು ಓದ್ಬೇಕು ಅಂತೇಳಿ. ಒಂದ್ ಒಳ್ಳೆ ವಿಚಾರ ಮತ್ತು ಬಹಳ ಒಳ್ಳೆ ಕಾರ್ಯಕ್ರಮವನ್ನ ಮಚ್ಚ ಅಣ್ಣನವರು ಪ್ರಾರಂಭ ಮಾಡಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ್ ಮತ್ತು ತಾಲೂಕಾ ಘಟಕಕ್ಕೆ ಮೊಟ್ಟ ಮೊದಲನೇದಾಗಿ ಈ ಒಂದು ಪುಸ್ತಕ ಓದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದಕ್ಕಾಗಿ ಅವರಿಗೆ ನನ್ನ ವೈಯಕ್ತಿಕವಾಗಿ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಓದು ಮಂಟಪ ಇರ್ಬೇಕಾ, ಚೇಂಜ್ ಮಾಡ್ಬೇಕಾ ಅನ್ನೋ ಮಾತನ್ನ ಅಣ್ಣ ಬಸವರಾಜ್ ಅಣ್ಣ ಅವರು ಮಾತಾಡಿದ್ರು. ಶಿವಮೊಗ್ಗದ ಕಡೆ ಎಲ್ಲ ಕಥಾ ಓದು ಕಾರ್ಯಕ್ರಮ, ಓದು ಮನೆ, ಕಾವ್ಯ ಮನೆ, ಕವಿ ಮನೆ, ಈ ತರದ ಹೆಸರುಗಳನ್ನ ಇಟ್ಕೊಂಡು ಆ, ಒಂದು ಸಾಹಿತ್ಯದ ಒಂದು ಓದನ್ನ ಅವ್ರು ಮಾಡ್ತಾರೆ. ನಮ್ಮ ಅನುಭವ ಮಂಟಪದ ಒಂದು ಹಿನ್ನೆಲೆ ನಮಗಿರೋದ್ರಿಂದ ನನಗನ್ನಿಸ್ತದೆ ಓದು ಮಂಟಪ ಚೆನ್ನಾಗಿದೆ ಅಂತ ನಾನು ನನ್ನ ಅಭಿಪ್ರಾಯ.
ಅರುಂಧತಿ ರಾಯ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಾಗ ಪ್ರಜಾವಾಣಿದವರು ತಮ್ಮ ಸಾಪ್ತಾಹಿಕ ಪುರವಣಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಸಾಪ್ತಾಹಿಕ ಪುರವಣಿಯ ಫ್ರಂಟ್ ಪೇಜಿನಲ್ಲಿ ಅರುಂಧತಿ ರಾಯ್ ಅವರ ಕೃತಿ ಬಗ್ಗೆ ಕೆ ನರಸಿಂಹಮೂರ್ತಿಯವರು ಬರೆದಿದ್ದರು. ಇಡೀ ಆ ಲೇಖನವನ್ನು ನಾನು ಓದಿದ್ದೇನೆ ಆ ಟೈಮಿನಲ್ಲಿ. ಆ ಲೇಖನ ಇನ್ನೂ ನನ್ನ ಕಡೆ ಇದೆ, ಪತ್ರಿಕೆನೇ ಇದೆ ನನ್ನ ಕಡೆ, ಬಟ್ ಹುಡ್ಕೋದು ಕಷ್ಟ ಇದೆ, ಹುಡ್ಕೋದು ಕಷ್ಟ ಇದೆ. ಆದರೆ ಹಿಂದಿನ ಪೇಜಿಗೆ ಒಂದು ಕತೆ ಇತ್ತು. ಈಗಾಗಲೇ ಬಲ್ಲೂರವ್ರು ಹೇಳಿದರು, ಒಮ್ಮೆ ಹೆಣ್ಣಾಗಿ ನೋಡು ಪ್ರಭುವೇ, ಅದು ಸರಿಯಾದ ಶೀರ್ಷಿಕೆಯನ್ನು ಒಮ್ಮೆ ಹೆಣ್ಣಾಗಿ ನೋಡು ಪ್ರಭುವೇ ಅಂತೇಳಿ. ಇದು ಒಂದು ಕತೆ.
ಒಂದು ಪುಸ್ತಕ, ಒಬ್ಬ ಸಾಹಿತಿಯನ್ನ ನಾವು ಹೇಗೆ ಓದಲಿಕ್ಕೆ ಸಾಧ್ಯ ಅದ, ಅವ್ರು ಹೆಂಗೆ ಬರ್ದಾರ, ಏನ್ ಬರ್ದಾರ, ಯಾಕೆ ಬರ್ದಾರ, ಯಾವಾಗ ಬರ್ದಾರ, ಯಾರಿಗೋಸ್ಕರ ಬರ್ದಾರ ಅಂತಕ್ಕಂತಹ ತಿಳುವಳಿಕೆ ಬಹುಶಃ ನಮ್ಮ ಬೀದರ್ ಸಾಹಿತಿಗಳಿಗೆ ಮೂಡ್ಲಿ. ನಮ್ಮವರು ಹೆಚ್ಚು ಹೆಚ್ಚು ಬೀದರ್ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ಲಿ. ಭಾನು ಮುಸ್ತಕ್ ಅವರು ಪ್ರಶಸ್ತಿ ತಗೊಂಡಾರ ಅಂದ್ರೆ ನಮ್ಮವ್ರು ತಗೊಳಕ ಯೋಗ್ಯರಿಲ್ಲ ಅಂತ ಏನಿಲ್ಲ. ಆದ್ರೆ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವ, ಆ ನಿಟ್ಟಿನಲ್ಲಿ ನಾವು ಓದ್ತಾ ಇದ್ದೇವ, ಓದ್ಲಿಕ್ಕೆ ಏನ್ ಬೇಕಾಗಿದೆ, ಓದುವಂತಹ ಒಂದು ವಾತಾವರಣ ಹೇಗೆ ಸೃಷ್ಟಿ ಮಾಡಬೇಕು, ಅಂತಹ ದಿಶೆಯಲ್ಲಿ ನಾನೊಬ್ಬ ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷನಾಗಿ ಮಾತಾಡ್ಬೇಕು ಅಂತ ಕೇಳಿದ್ರೆ ನಮ್ಮಲ್ಲಿ ಎಷ್ಟೋ ಯೋಜನೆ ಮಾಡಿದ್ದೇವೆ ಅಂತ ನನಗನ್ನಿಸ್ತದೆ. ಯಾಕಂತ ಕೇಳಿದ್ರೆ ಭಾನು ಮುಸ್ತಕ್ ಅವರ ಎದೆ ಹಣತೆ ಅಂತಕ್ಕಂಥ ಕೃತಿನ ಯಾಕೆ ತಗೊಂಡೆವು ಅಂತಕ್ಕಂಥದ್ರ ಬಗ್ಗೆ ಅಕ್ಕಣ್ಣ ಸರ್ ಹೇಳಿದ್ರು. ಈಗ ಒಂದು ಕನ್ನಡದ ಕವಯಿತ್ರಿ, ಕನ್ನಡದ ಸಾಹಿತಿ, ಎರಡನೇದು ಅದಕ್ಕೆ ಬೂಕರ್ ಪ್ರಶಸ್ತಿ ಬಂದಿರತಕ್ಕಂತಹದ್ದು, ಮೂರನೇದು ಮತ್ತು ವರ್ತಮಾನ ಕಾಲದಲ್ಲಿ ನಾವು ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಾಹಿತಿಗಳು ಹೇಗೆ ಬರಿಬೇಕು, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು, ಯಾವ ದಿಶೆಯಲ್ಲಿ ನಾವು ಚಿಂತಿಸ್ಬೇಕು. ಯಾಕಂದ್ರೆ ಏನ್ ಏನಾಗಿದೆ ಈಗ, ತಾಯಿ ಬಗ್ಗೆ ಬರಿತೇವೆ, ತಂದೆ ಬಗ್ಗೆ ಬರಿತೇವೆ, ಬದುಕಿನ ಬಗ್ಗೆ ಬರಿತೇವೆ, ಪ್ರೀತಿ ಬಗ್ಗೆ ಬರಿತೇವೆ, ಪ್ರೇಮದ ಬಗ್ಗೆ ಬರಿತೇವೆ, ಪ್ರಣಯದ ಬಗ್ಗೆ ಬರಿತೇವೆ. ಅದನ್ನು ಓದಿದಾಗ ನಾನು ನನ್ನ ಅನುಭವಕ್ಕೆ ತಗೊಂಡಾಗ ಅದು ನನ್ನ ಕಥೆ ಅನ್ನಿಸ್ಬೇಕು, ಅದು ನನ್ನ ಬದುಕಿನಲ್ಲಿ ನಡೆದಿದೆ ಅಂತ ನಾನು ಭಾವಿಸ್ಬೇಕು. ಅಂತಹ ಭಾವನೆಗಳಿಗೆ ನಾನು ಅಕ್ಷರ ರೂಪದಲ್ಲಿ ಹಿಡಿದಿರ್ತಕ್ಕಂತಹ ಸಂದರ್ಭ ಬಂದಾಗ ಒಂದು ಒಳ್ಳೆ ಕವನ ಅಥವಾ ಒಂದು ಒಳ್ಳೆ ಕಥೆ ಮೂಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಏನಾಗಿದೆ, ಬೀದರ್ನಲ್ಲಿ ಪರಿಕಲ್ಪನೆ ಇಟ್ಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮಲ್ಲಿರ್ತಕ್ಕಂಥ ಸಾಹಿತಿಗಳನ್ನ ನಾವು ಕಾಸ್ಟ್ ನೋಡೋದಿಲ್ಲ, ಅವ್ರ ವಯಸ್ಸು ನೋಡೋದಿಲ್ಲ, ಅವರ ಎಜುಕೇಶನ್ ನೋಡೋದಿಲ್ಲ, ಅವರ ಭಾಷೆ ನೋಡೋದಿಲ್ಲ. ಯಾವ ಪುಸ್ತಕ, ಯಾವ ಕೃತಿ, ಅದು ಕಥೆ ಇರಲಿ, ಕಾದಂಬರಿ ಇರಲಿ, ವಿಮರ್ಶೆ ಇರಲಿ, ಮತ್ತೊಂದಿರಲಿ ಮತ್ತೊಂದಿರಲಿ, ಆ ಕೃತಿಗಳನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೊದಲ ಕೃತಿ ಇರ್ಬೋದು ಅಥವಾ ಒಂದು ನೂರನೇ ಕೃತಿ ಕೂಡ ಇರ್ಬೋದು. ಒಬ್ಬ ಸಾಹಿತಿ ಒಂದೇ ಕೃತಿ ಬರೆದು ಬಹಳ ಉತ್ತಮವಾದಂಥ ಕೃತಿ ಇದ್ರೆ ಅದನ್ನು ನಾವು ಆಯ್ಕೆ ಮಾಡ್ಕೊಳ್ತೇವೆ. ಇಷ್ಟು ನಿಮಗೆ ಭರವಸೆ ಕೊಡ್ತೇವೆ, ಮುಂದೆ ನಮ್ಮ ಜಿಲ್ಲೆಯ ಸಾಹಿತಿಗಳು ಯಾವುದೇ ಕೃತಿಯನ್ನು ನಾವು ಆಯ್ಕೆ ಮಾಡಿಕೊಂಡು ಅದರ ಸಂಬಂಧಪಟ್ಟಂತಹ ಓದುವ ಮಂಟಪ ಕಾರ್ಯಕ್ರಮ ಮಾಡಿ ಆದ್ಮೇಲೆ ಆ ಪುಸ್ತಕದ ಬಗ್ಗೆ ಒಂದು ವಿಮರ್ಶೆ ರೆಡಿ ಮಾಡ್ತೇವೆ. ಒಂದು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಅದನ್ನು ಪ್ರಕಟ ಮಾಡ್ತಕ್ಕಂಥ ಒಂದು ಕೋಶಿಸ್ ಪ್ರಯತ್ನ ಮಾಡ್ತೇವೆ. ಬಹುಶಃ ಕಷ್ಟದ ಕೆಲಸ ಇದೆ, ಆದರೂ ಪ್ರಯತ್ನ ಮಾಡ್ತೇವೆ. ಅಂತಹ ಕೆಲಸ ಗಂಭೀರವಾದಂತಹ ಕೆಲಸ. ಮತ್ತೆ ಇದು ಯಾವುದೇ ಸಮ್ಮೇಳನ ಅಲ್ಲ, ಯಾವುದೇ ಜಾತ್ರೆ ಅಲ್ಲ, ಯಾರಿಗೂ ಮೆಚ್ಚಿಸ್ತಕ್ಕಂಥ ಕೆಲಸದಲ್ಲ. ಇಲ್ಲಿ ನೀವೆಲ್ಲ ಏನ್ ಬಂದಿದ್ದು ನಾನು ಬಹಳ ಖುಷಿ ಆಗ್ಯದ, ಇಡೀ ಹಾಲ್ ತುಂಬ್ಯದ ನೀವೆಲ್ಲ.
ಮಾತಾಡೋರು ಬರದೇ ಇದ್ರು ಕೂಡ ಶುರು ಮಾಡ್ಯಾರೆ ಅನ್ನೋಷ್ಟು ಮಟ್ಟಿಗೆ ವಿಚಾರ ಮಾಡಿದೆವು. ಆದ್ರೆ ಸರಿಯಲ್ಲ ಅಂತ ಅನ್ಸಿರ್ಬೇಕು ಬಹುಶಃ, ಹಂಗಾಗಿ ಸ್ವಲ್ಪ ತಡ ಮಾಡಿದ್ರು. ಆಮೇಲೆ ಮಾತಾಡೋದು ಕೂಡ ಇವತ್ತಿನ ನಾನು ಈ ವೇದಿಕೆ ಮೂಲಕ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇದು ಒಂದು ಬೇರೆ ಕಾರ್ಯಕ್ರಮದ ರೂಪದಲ್ಲಿ ಈ ಕಾರ್ಯಕ್ರಮ ಬೇರೆ ಬೇರೆ ಕಾರ್ಯಕ್ರಮ ಇರ್ತಾವ. ಅವರಿಗೆ ಲಕ್ಷ ಕೊಟ್ಟು ದುಡ್ಡು ಕೊಟ್ಟು ಕರ್ಕೊಂಡು ತಂದು ಊಟ ಹಾಕಿಸಿ ಭಾಷಣ ಕೇಳಿಸಿ ಮತ್ತೆ ವಾಪಸ್ ಕಳಿಸ್ತಕ್ಕಂತಹ ಆ ಪರಿಕರದಲ್ಲಿ ಇದು ಬಹಳ ಗಮನಿಸಬೇಕಾದಂತಹ ಅಂಶ ಏನು ಅಂತಂದ್ರೆ, ಓದಿನಿಂದ ಪ್ರೇರಿತವಾದಂತಹ ಒಂದು ಸಂವಾದ, ಅದು ಜನ್ಮ ತಾಳಿ ಪರಸ್ಪರ.
ಓದುವ ಮಂಟಪ ಮತ್ತು ಓದಿನ ಬಗ್ಗೆ ವಿಶೇಷವಾಗಿ ಏನು ಪ್ರಾಸ್ತಾವಿಕ ನುಡಿಯಲ್ಲಿ ಓದಿನ ಮಹತ್ವದ ಬಗ್ಗೆ ನಮ್ಮೆಲ್ಲರಿಗೂ ಹಂಚಿಕೊಂಡಿರುವಂತಹ ಡಾಕ್ಟರ್ ಬಸವರಾಜ್ ಬಲ್ಲೂರ್ ಸರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕೋಶಾಧ್ಯಕ್ಷರಾದಂತಹ ಶಿವಶಂಕರ್ ಟೋಕ್ರೆ ಸರ್ ಅವರಿಗೂ ಕೂಡ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿರುವಂತಹ ದೇವೇಂದ್ರ ಕರಂಜಿ ಸರ್ ಅವರು, ನಮ್ಮ ತಾಲೂಕು ಗೌರವ ಕೋಶಾಧ್ಯಕ್ಷರು, ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ತಮ್ಮೆಲ್ಲರ ಉಪಸ್ಥಿತಿ ಬಹಳಷ್ಟು ವಿಶೇಷ ಇತ್ತು. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.